ಕಾರ್ಮಿಕರನ್ನು ಆಟೋ ಟೆಂಪೋಗಳಲ್ಲಿ ಕರೆದುಕೊಂಡು ಹೋಗಿ ಎಲ್ಲಾ ಕಾಮಗಾರಿಗಳಿಗೆ ಇನ್ನು ಮುಂದೆ ಎನ್ ಎಂ ಎಂ ಎಸ್ ಹಾಜರಾತಿ ತೆಗೆದರೆ ಕೂಲಿ ಹಣಕ್ಕೆ ಬ್ರೇಕ್ ಬೀಳಲಿದೆ, ಹುಷಾರ್. ಹೌದು, ಇದು ಗ್ರಾಮೀಣ ಭಾಗಗಳ ಅಭಿವೃದ್ಧಿ ಮತ್ತು ಗ್ರಾಮೀಣರಿಗೆ ಉದ್ಯೋಗ ನೀಡುವ ದೃಷ್ಟಿಯಿಂದ ಜಾರಿಯಾದ ನರೇಗಾ ಯೋಜನೆಯಲ್ಲಿ ಭ್ರಷ್ಟಾಚಾರದ ಆರೋಪ ಮೊದಲಿನಿಂದಲೂ ಕೇಳಿಬರುತ್ತಿದೆ. ನೆಪಕ್ಕೆ ಜಾಬ್ ಕಾರ್ಡ್ ವಿತರಣೆ ಮಾಡಿ ಹಾಜರಾತಿಯಲ್ಲಿ ಅಗತ್ಯಕ್ಕಿಂತಲೂ ಹೆಚ್ಚು ಮಾನವ ದಿನ ಸೃಷ್ಟಿಸಿ ಕಾರ್ಮಿಕರ ಬ್ಯಾಂಕ್ ಪಾಸ್ಬುಕ್ಗಳನ್ನು ಒಂದೆಡೆ ಸಂಗ್ರಹಿಸಿಟ್ಟುಕೊಂಡು ಕೂಲಿ ಹಣ ಲಪಟಾಯಿಸುವ ಬಗ್ಗೆ ಗ್ರಾಪಂಗಳ ಪಿಡಿಒ ಮತ್ತು ಅಧ್ಯಕ್ಷರ ವಿರುದ್ಧ ಗಂಭೀರ ಆರೋಪಗಳಿದ್ದವು. ಯೋಜನೆ ದುರ್ಬಳಕೆಯ ಪ್ರಕರಣಗಳು ದಾಖಲಾಗಿವೆ. ಇದನ್ನು ತಡೆಗಟ್ಟಲು ಕಾರ್ಮಿಕರ ಡಿಜಿಟಲ್ ಹಾಜರಾತಿಯನ್ನು ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಆಪ್ ತೆರೆದರೆ ಕಾಮಗಾರಿ ಸ್ಥಳದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾರ್ಮಿಕರ ಹಾಜರಾತಿ ಪಟ್ಟಿ ಬರುತ್ತದೆ. ಅದನ್ನು ಪರಿಶೀಲಿಸಿ ಅದೇ ಸ್ಥಳದಿಂದ ಕೆಲಸ ಮಾಡುತ್ತಿರುವ ಕಾರ್ಮಿಕರ ಫೋಟೋ ಸೆರೆ ಹಿಡಿದು ಆಪ್ನಲ್ಲಿ ಅಳವಡಿಸಲಾಗುತ್ತಿದೆ. ಹೀಗೆ ಅಳವಡಿಸಿದ ಫೋಟೋ ಮತ್ತು ಹಾಜರಾತಿ ವಿವರವನ್ನು ಜಿ ಪಂ, ತಾಲೂಕು ಪಂಚಾಯಿತಿ ಹಾಗೂ ಗ್ರಾಪಂ ಪಿಡಿಒ ಅಧಿಕಾರಿಗಳು ಪರಿಶೀಲಿಸುತ್ತಾರೆ. ಒಂದೊಮ್ಮೆ ಫೋಟೋದಲ್ಲಿ ಕಡಿಮೆ ಜನ ಕಂಡು ಬಂದು ಹಾಜರಾತಿ ಹಾಕಿದ್ದರೆ ಮೇಲಧಿಕಾರಿಗಳು ಸಂಬಂಧಿಸಿದ ಪಿಡಿಒ ಅಥವಾ ಕೆಲಸ ಮಾಡುತ್ತಿರುವ ಕಾಯಕ ಬಂಧು ಎಂಜಿನಿಯರ್ ಅವರಿಂದ ವಿವರಣೆ ಪಡೆಯಲಾಗುತ್ತದೆ. ಉದ್ಯೋಗ ಖಾತ್ರಿ ಆಯುಕ್ತರು ಮತ್ತು ಆಯಾ ಜಿ ಪಂ ಸಿಇಒ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯಕಾರಿ ಅಧಿಕಾರಿ ಡಾ ಎಸ್ ಆಕಾಶ್ ಸಹ ಮೇಲುರ್ಜಂತುವರಿಂದಾಗಿ ನರೇಗಾ ಕಾಮಗಾರಿಗಳ ಬಳಿ ಅನಿರೀಕ್ಷಿತ ಭೇಟಿ ನೀಡಿ ಪರಿಶೀಲನೆ ಮಾಡುವ ಮೂಲಕ ಅವ್ಯವಹಾರಗಳಿಗೆ ಬ್ರೇಕ್ ಹಾಕುತ್ತಿದ್ದಾರೆ. ಬೋಗಸ್ ಹಾಜರಾತಿ ಕಂಡು ಬಂದರೆ ಸಂಬಂಧಿಸಿದವರಿಗೆ ಎಚ್ಚರಿಕೆ ನೀಡಿ ಸರಿಪಡಿಸಲಾಗುತ್ತಿದೆ. ಇದರಿಂದ ಪ್ರಯೋಜನವಾಗದಿದ್ದಾಗ ಶಿಸ್ತು ಕ್ರಮ ಜರುಗಿಸಲಾಗುತ್ತಿದೆ ಎಂದು ನರೇಗಾ ಸಹಾಯಕ ನಿರ್ದೇಶಕ ಸಂತೋಷ್ ತಿಳಿಸಿದ್ದಾರೆ.
ನೂರು ಪರ್ಸೆಂಟ್ ವೆರಿಫೈ ಮಾಡಬೇಕು ಎನ್ ಎಮ್ ಎಮ್ ಎಸ್ ಏನು ಫೋಟೋ ಸೆರೆ ಹಿಡ್ದಿರ್ತಾರಲ್ಲ ಅದು. ಅದರ ನಂತರ ನಮ್ಮ ಎ ಡಿ ಎ ಡಿ ಅವರು ಇಪ್ಪತ್ತು ಪರ್ಸೆಂಟ್ ಅಥವಾ ಇನ್ನೂರು ಫೋಟೋ, ಇ ಒ ಸಾಹೇಬರು ಇಪ್ಪತ್ತು ಪರ್ಸೆಂಟ್ ಅಥವಾ ಇನ್ನೂರು ಫೋಟೋ, ಮತ್ತು ನಮ್ಮಲ್ಲಿರೋ ಎಲ್ಲ ಸಿಬ್ಬಂದಿ ಇದ್ದಾರೆ, ನರೇಗಾ ಸಿಬ್ಬಂದಿಗಳು ಸಹ ಶೇಕಡ ಇಪ್ಪತ್ತು ಪರ್ಸೆಂಟ್ ವೆರಿಫೈ ಮಾಡ್ತಾರೆ. ನಮ್ಮ ಹಂತದಲ್ಲಿ ಯಾವ್ದಾದ್ರು ಲೋಪದೋಷಗಳ ಕಂಡು ಬಂದರೆ ಅದು ಸಾಫ್ಟ್ವೇರ್ನಲ್ಲೇ ನಾವು ರಿಮಾರ್ಕ್ ತೋರಿಸ್ತೀವಿ. ಅದು ಆಮೇಲೆ ನೆಕ್ಸ್ಟ್ ಅದು ಎ ಟಿ ಆರ್ ಅಂತ ಹೋಗುತ್ತೆ, ಆಕ್ಷನ್ ಟೇಕನ್ ರಿಪೋರ್ಟ್ ಅಂತ. ಈ ಸೆರೆ ಹಿಡಿದವ್ರು ಏನು ತಪ್ಪು ಮಾಡಿದಾರಲ್ಲ ಅದರಿಂದ ಅವರಿಗೆ ರಿಕವರಿ ಮತ್ತು ಏನು ಮುಂದಿನ ಶಿಸ್ತು ಕ್ರಮಗಳು ಏನು ಜರುಗಿಸ್ಬೋದು ಅಂತ ಗೌರ್ಮೆಂಟಿಗೆ ಅದು ರಿಮಾರ್ಕಲ್ಲಿ ಹೋಗುತ್ತೆ. ನೆಕ್ಸ್ಟ್ ಅದ್ರ ನಂತರ ನಮ್ಮ ಜಿಲ್ಲಾ ಪಂಚಾಯತಿನಲ್ಲಿ ಮಾನ್ಯ ಸಿ ಒ ಸಾಹೇಬರು ಅವರು ನೂರು ಫೋಟೋ ಇದಿದೆ, ಇಂತಿಷ್ಟು ವೆರಿಫೈ ಮಾಡಬೇಕು ಅಂತ. ಆಮೇಲೆ ಡಿ ಎಸ್ ಸರ್ದಿದೆ. ಆಮೇಲೆ ಅಲ್ಲಿರೋ ಸಿಬ್ಬಂದಿ ವರ್ಗದವರು ಇಂತಿಷ್ಟು ಫೋಟೋ ವೆರಿಫಿಕೇಷನ್ ಮಾಡಬೇಕು ಅಂತಿದೆ. ಇದರಲ್ಲಿ ಯಾವುದಾದ್ರೂ ಫೋಟೋದಲ್ಲಿ ಈಗ ಐದು ಥರ ಇದಿದ್ದಾವೆ. ಒಂದು ಫೋಟೋ ಮೇಲೆ ಫೋಟೋ ತೆಗೆಯೋದು, ಇಲ್ಲ ಅಲ್ಲಿರೋ ಜನಕ್ಕಿಂತ ಜಾಸ್ತಿ ಅಟೆಂಡೆನ್ಸ್ ಕೊಡೋದು, ಇಲ್ಲ ಒಂದೇ ಒಬ್ಬನೇ ಕಾರ್ಮಿಕ ಎರಡು ಮೂರು ಎನ್ ಎಮ್ ಆರ್ಗಳಲ್ಲಿ ಕಾಣಿಸ್ಕೊಂಡ್ರೆ ಆ ಥರ ಕಾಮಗಾರಿ.
ನಮ್ಮ ವರ್ಕ್ಗಳಿಗೆ ಕಾಮಗಾರಿಗೆ ಮುಂಚೆ ಜನ ತುಂಬ್ಕೊಂಡೋಗಿ ಎಲ್ಲ ವರ್ಕಿಗೂ ಅವ್ರನ್ನ ಕರ್ಕೊಂಡು ಬಿಡೋರು.
ಹ್ಞೂ
ಈಗ ಅದು ಕಡಿವಾಣ ಆಗ್ಯಾವ.
ಹಾಂ ಕಡಿವಾಣ ಈಗ ಎಲ್ಲ ಥರದಲ್ಲೂ ಶೇಕಡ ನೂರಕ್ಕಿಂತ ನೂರು ಪರ್ಸೆಂಟ್ ವೆರಿಫೈ ಆಗ್ತಿದೆ. ಯಾವುದು ಲೋಪದೋಷಗಳಾಗಕ್ಕೆ ಸಾಧ್ಯತೆ ಶೇಕಡ ನೂರು ಕಡಿಮೆ ಇದೆ.
ಈಗ ಗಂಡು ಹೆಣ್ಣು ವ್ಯತ್ಯಾಸ, ಆಳ್ಗೆ ಹತ್ತಿದ್ರೆ ಒಂಬತ್ತು ಇರೋದ್ರಾಗೆ ಅಂಥವು ಅಂಥವು ಏನು ಮಾಡ್ತೀರಿ ಸರ್ ಅಂಥವು?
ಗಂಡು ಹೆಣ್ಣು ಹಾಂ, ಅದು ಸಂಖ್ಯೆಯಲ್ಲಿ ಕಾರ್ಮಿಕರ ಸ- ಅದನ್ನ ರಿಜೆಕ್ಟ್ ಪಿ ಡಿ ಒ ಲಾಗಿನಲ್ಲೂ ಆಪ್ಷನ್ ಕೊಟ್ಟಿದ್ದಾರೆ, ಅದನ್ನ ಆಬ್ಸೆಂಟ್ ಮಾಡೋಕ್ಕೆ.
ರಿಜೆಕ್ಟ್ ಮಾಡ್ತೀರ ಅದನ್ನ? ಒಟ್ಟು ಜೀರೋ ಮಾಡ್ತೀರ ಅದನ್ನ?
ಝೀರೋ ಮಾಡ್ತಾರೆ.
ಅಲ್ಲಿ ಕೆಲಸ ಮಾಡೋದು ಹೋತು ಅಲ್ಲಿಗೆ.
ಹ್ಞೂ, ಅವ್ರು ಯಾರು ಹೆಚ್ಚುವರಿ ಕಾರ್ಮಿಕರಿದ್ದಾರೆ ಅಂತ, ಲೇಬರ್ಸ್ ಇದ್ದಾರೆ ಅನ್ನೋದು ನೋಡಿ ಅದನ್ನು ಆಬ್ಸೆಂಟ್ ತೋರಿಸ್ತಾರೆ.
ಹ್ಞೂ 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 ಹ್ಞೂ
ಹಿಂಗಾಗಿ ಅದು ಹೆಚ್ಚುವರಿ ಪಾವತಿ ಆಗಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಸರಿ ಸರಿ ಓಕೆ ಸರ್.
ಫುಲ್ ನೂರು ಅಷ್ಟು ಇದಾಗಿದೆ.
ಫೋಟೋ ಆಡಿಟ್ ಮಾಡ್ತೀವಿ.
ಹ್ಞೂ
ನಿನ್ನೆ ಬಂದಂಥ ಫೋಟೋನೇ ಇವತ್ತು ನಾವು ಚೆಕ್ ಮಾಡ್ತೀವಿ. ಅದರಲ್ಲಿ ಕೂಲಿ ಕಾರ್ಮಿಕರ ಡಿಫ್ರೆನ್ಸ್ ಆಗಿರ್ಬೋದು, ಮತ್ತು ಎನ್ ಎಮ್ ಆರಲ್ಲಿ ಒಬ್ಬ ಒಬ್ಬರೇ ವ್ಯಕ್ತಿ ಆಗಿರ್ಬೋದು, ಮತ್ತು ಗಂಡು ಹೆಣ್ಣು ಸಂಖ್ಯೆಯಲ್ಲಿ ವ್ಯತ್ಯಾಸ ಆಗಿರ್ಬೋದು, ಈ ಥರ ಎಲ್ಲ ನೋಡಿ ನಾವು ಫೋಟೋನ ಆಡಿಟ್ ಮಾಡ್ತೀವಿ. ಅಂದರೆ ಹಾಜರಾತಿನ ಆಡಿಟ್ ಮಾಡ್ತೀವಿ ನರೇಗಾದಲ್ಲಿ.
ಈಗ ಒಂದೇ ವರ್ಕಿಗೆ ಮೂ ಒಬ್ಬನ ಮೂರು ವರ್ಕ್ನಾಗ ಒಂದೇ ಒಬ್ಬರು ಕೊಟ್ಟಿದ್ರೆ ರಿಜೆಕ್ಟ್ ಮಾಡ್ತೀರಾ?
ಅದು ರಿಜೆಕ್ಟ್ ಮಾಡ್ತೀವಿ.
ರಿಜೆಕ್ಟ್ ಅಂದರೆ ಅದು ಅದಕ್ಕೆ ಅದು ಎನ್ ಎಮ್ ಆರ್ ಆಬ್ಸೆಂಟಾ?
ಅದು ಎನ್ ಎಮ್ ಆರ್ ಝೀರೋ ಮಾಡ್ತೀವಿ ಅದು.
ಹಾಂ, ಎನ್ ಎಮ್ ಆರ್ ಜೀರೋ ಅದು. ಹಂಗೆ ಮತ್ತೇನಂತೆ ಪ್ರಕರಣ ಬರ್ತದವ?
ಇಲ್ಲ, ಇತ್ತೀಚೆಗೆ ಕಡಿಮೆ ಆಗಿದೆ, ಎಲ್ಲ ಕರೆಕ್ಟಾಗಿದೆ.
ಈಗ ಇತ್ತೀಚೆಗೆ ಬರ್ತಿಲ್ಲ. ಹ್ಞೂ, ಹಂಗಾಗಿನೇ. ಹ್ಞೂ.
ಸರಿ.